ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ವ್ಲಾಗ್ನ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ಸೊ ಒಂದು ವಾರದಿಂದ ಯಾವುದೇ ವ್ಲಾಗ್ನ ಮಾಡಿರಲಿಲ್ಲ. ಸೊ ಇವತ್ತು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ಕೊಳ್ತಾ ಇದ್ದೀನಿ. ಸೊ ತುಂಬ ಕೆಲಸಗಳಿತ್ತು, ಹಾಗಾಗಿ ಆ ವಿಡಿಯೋಸ್ನೇನು ನಾನು ಮಾಡೋದಕ್ಕೆ ಹೋಗಿರಲಿಲ್ಲ. ಹಾಗೆ ಇವತ್ತು ನ್ಯೂ ಇಯರ್ ಆಗಿರೋದ್ರಿಂದ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬೆಂಗಳೂರಿಂದ ನನ್ನ ಫ್ರೆಂಡು ಬೆಳಗ್ಗಿನ ಜಾವ ಬಂದು, ಸೊ ಬೆಳಗ್ಗೆ 4 ಗಂಟೆ ಆಗಿತ್ತು ಅವಳು ಬಂದಾಗ. ಅವಳದೇನೋ ಪರ್ಸ್ನಲ್ ಕೆಲಸ ಇದೆ ಅಂತೇಳಿ, ಸೊ ಹಾಗಾಗಿ ಬಂದಿದ್ದಾಳೆ. ಹಾಗೆ ಅವಳಿಗೆ ನಾನು ಮಾಡೋ ಎಲ್ಲ ಅಡುಗೆ ಇಷ್ಟ, ಅದರಲ್ಲೂ ನಾನು ಮಾಡೋ ಪಲಾವ್ ಅಂದರೆ ತುಂಬ ಇಷ್ಟ. ಹಾಗಾಗಿ ಅವಳಿಗಿಷ್ಟ ಅಂತ ಹೇಳಿಬಿಟ್ಟು ಇವತ್ತು ಪಲಾವ್ ಮಾಡಿಕೊಂಡೆ. ಹಾಗೆ ನನ್ನ ಮಗಳು ಕೂಡ ಸ್ಕೂಲ್ಗೆ ರೆಡಿ ಆಗಿದ್ದಾಳೆ. ಸೊ ಇವತ್ತು ಬುಧವಾರ ಆಗಿರೋದ್ರಿಂದ ಇವತ್ತು ಕಲರ್ ಡ್ರೆಸ್ ಇರುತ್ತೆ. ಹಾಗೆ ಇವತ್ತು ನ್ಯೂ ಇಯರ್ ಕೂಡ ಆಗಿರೋದ್ರಿಂದ ಸೊ ಸ್ಕೂಲಲ್ಲೂ ಕೂಡ ತುಂಬಾ ಚೆನ್ನಾಗಿಯೇ ಸೆಲೆಬ್ರೇಷನ್ ಮಾಡ್ತಾರೆ. ಸ್ಕೂಲ್ಗೆ ಹೋಗೋದಕ್ಕೂ ಮುಂಚೆ ಇವರಿಬ್ಬರನ್ನ ನಿಲ್ಲಿಸಿ ಒಂದು ಫೋಟೋ ತಗೊಳ್ಳೋಣ, ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಿಲ್ಲಿಸಿದೆ. ಸೊ ಅವ್ರದ್ದೇ ಆದ ಒಂದು ಲೋಕದಲ್ಲಿ ಅವರಿಬ್ಬರು ಇದ್ದಾರೆ. ಸೊ ಇವರಿಬ್ಬರು ಕೂಡ ಬೆಸ್ಟ್ ಫ್ರೆಂಡ್ಸ್ ಆಗಿ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಸೊ ಸ್ನೇಹಿತರೆ, ಬೆಳಗಿಂದ ವ್ಲಾಗ್ನ ಮಾಡೋದಕ್ಕಾಗಲಿಲ್ಲ. ಸೊ ಯಾಕೆಂದರೆ ನನ್ನ ಸೊಸೆ ಮುದ್ದು ಜವಾಬ್ದಾರಿ ಎಲ್ಲ ನಂದೇ. ಹಾಗಂತ ಏನು ನನ್ನನ್ನು ಕಾಡಿಸಿಲ್ಲ ನನ್ನ ಸೊಸೆ. ತಿಂಡಿ ತಿನ್ಕೊಂಡ್ಲು, ಆಮೇಲೆ ಮತ್ತೇನು ತಿನ್ಕೊಂಡಮ್ಮ? ಒಂದು ಚಾಕ್ಲೇಟ್ ತಿನ್ಕೊಂಡ್ಲು. ಅದಾದಮೇಲೆ ಒಂದು ಚೂರತ್ತು ಪಾಚಿದ್ಲು, ಈಗ ಎದ್ದು ಊಟ ಮಾಡಿದ್ಲು. ಸೊ ತುಂಬಾ ಚೆನ್ನಾಗಿ ಮಿನ್ಗಲಾಗಿದ್ದಾಳೆ. ಅವ್ರ ಅಪ್ಪಾಜಿ ಅವ್ರ ಅಮ್ಮನಂತೂ ಕೇಳಲೇ ಇಲ್ಲ ಅಲ್ಲ, ಬೇಡ ಅಪ್ಪಾಜಿ ಅಮ್ಮ ಅಲ್ಲ, ಅಪ್ಪಾಜಿ ಅಮ್ಮ ಬೇಡ ಅಂತ ಹ್ಞೂ ಅಂತೆ. ನೋಡಿ, ನನ್ನ ಸೊಸೆ ಮುದ್ದು ಫಸ್ಟ್ ಟೈಮ್ ನನ್ನ ಜೊತೆ ಒನ್ ಡೇ ಸ್ಪೆಂಡ್ ಮಾಡಿರೋದು. ಅವರಮ್ಮ ಇದ್ದಾಗ ಇರ್ತಿದ್ಲು, ಬಟ್ ಅವರಪ್ಪ ಅವರಮ್ಮ ಯಾರೂ ಇಲ್ಲದೆ ಇವತ್ತು ಫುಲ್ ಡೇ ನನ್ನ ಜೊತೆ ಇದ್ದಾಳೆ. ಎಷ್ಟು ಖುಷಿ ಆಗುತ್ತೆ ಅಂತಂದರೆ ಒಂದು ಚೂರಾದರೂ ನನಗೆ ತಲೆ ಹಿಡಿಸಿದ್ದು ಏನೂ ಇಲ್ಲ. ಅನಿಯಮ ಅಂದರೆ ಸಾಕು, ಹಾಗೆ ಮುದ್ದು ಮಾತು ಹಂಗೆ ಕೇಳ್ಬಿಡ್ತತೆ. ಗುಡ್ ಗರ್ಲ್ ಅನಿಯಮ ಅಲ್ಲ. ಹಾಯ್ ಹೇಳು ಅನಿಯಮ, ಎಲ್ರಿಗೂ ಹಾಯ್ ಹೇಳು, ಎಲ್ರಿಗೂ. ಸೊ ಸ್ನೇಹಿತರೆ, ಅವ್ರ ಅಮ್ಮಂದು ಸ್ವಲ್ಪ ಶಿಕಾರಿಪುರ ಹೋಗೋದಿತ್ತಂತೆ ಡಾಕ್ಯುಮೆಂಟ್ಸ್ ಮಾಡ್ಸೋಕ್ಕೆ. ಸೊ ಹಾಗಾಗಿ ಇವಳನ್ನ ಈ ವಾತಾವರಣ ಗೊತ್ತಲ್ವಾ, ಚಳಿಗಾಲ. ಸೊ ಹಾಗಾಗಿ ಈ ವಾತಾವರಣದಲ್ಲಿ ಏನು ಕರ್ಕೊಂಡು ಹೋಗೋಣ, ಸುಮ್ಮನೆ ತಿರುಗಾಡ್ತೀಯ ಅಂದಿದ್ದಕ್ಕೆ ಇವತ್ತು ಒನ್ ಡೇ ನಿಯಮನ ಇಲ್ಲೇ ಬಿಟ್ಟು ಹೋಗಿದ್ದಾಳೆ. ನೋಡಿ, ಏನ ನಿಯಮ ಅದು?
ಇವಾಗ ಅವಳು ಏನು ಮಾಡ್ತಾಳೆ, ನಾಳೆ ಬಂಗಾರಿ, ಇವತ್ತಲ್ಲ ನಾಳೆ. ನಾಳೆ ಅನಿಯಮ್ಮ ಎಲ್ಲಿಗೆ ಹೋಗ್ತಾಳೆ ಅಂತಂದರೆ ಸ್ವಿಮ್ಮಿಂಗ್ ಪೂಲ್ಗೆ ಹೋಗ್ತಾಳೆ ಈಜು ಹೊಡಿಯೋಕ್ಕೆ ಅಲ್ಲ. ಸೊ ನಾಳೆ ಅನಿಯಮ್ಮ ನಾವು ಎಲ್ಲ ಸ್ವಿಮ್ಮಿಂಗ್ ಪೂಲ್ಗೆ ಹೋಗ್ತೀವಿ. ಹೋಗಿ ಚೆನ್ನಾಗಿ ಈಜೊಡೆದು ಫುಲ್ ಎಂಜಾಯ್ ಮಾಡಿ ಡ್ಯಾನ್ಸ್ ಮಾಡಿ ಬರ್ತೀವಲ್ಲ. ಹಾಂ, ಯಾರ್ಯಾರು ಹೋಗೋದು?
ಮಮ್ಮಿ, ಆಮೇಲೆ ಮಾಮ, ಮಾಮ, ಆಮೇಲೆ ಅತ್ತ, ನಾನು.
ಮತ್ತೆ ಜ್ಯೋತಿ ಅತ್ತೆ?
ಅಷ್ಟೆ. ಜೊತೆ ಅತ್ತೆ, ಆಮೇಲೆ ಪ್ರೀತನ್ನ, ಅಫಕ್ಕ, ಚೇತನ್ನ.
ಮತ್ತೆ ನಿಮ್ಮ ಫ್ರೆಂಡು
ಗೌರಿನ, ಆಮೇಲೆ ಅಷ್ಟೇ.
ಅಷ್ಟೇ. ಮತ್ತು ನಾನು?
ಆಮೇಲೆ ನೀವು, ಆಮೇಲೆ ಮಾಮ.
ಮಾಮ ಬೇಡ.
ಯಾಕೆ?
ಏಯ್ ಮಾಮ ಬೇಡ.
ಯಾಕೆ?
ಸುಮ್ಮನೆ ಕರ್ಕೊಂಡು ಹೋಗೋಣ ಬೇಡ ಮಾಮಂಗೆ?
ಕರ್ಕೊಂಡೋಗೋಣ.
ಏಯ್ ಬೇಡ ಬೇಡ.
ಹಾಂ, ಕರ್ಕೊಂಡೋಗ್ತಾರೆ.
ಬೇಡ ಬೇಡ ಮಾಮ. ಮಾಮ ಬಂದ್ರೆ ನಾ ಬರಲ್ಲಪ್ಪ. ಮಾಮ ಬೇಕಾ ನಾ ಬೇಕಾ?
ನೀವು.
ಇಲ್ಲ, ಮಾಮನ್ನು ಕರ್ಕೊಂಡು ಹೋಗ್ಬಿಡೋಣ. ಬನ್ನಿ ಮಾಮ ಅಂತ ನೀನೇ ಕರಿಬೇಕು ನೈಟು. ನಮ್ಮ ಜೊತೆ ಬನ್ನಿ ಮಾಮ, ಸ್ವಿಮ್ಮಿಂಗ್ ಪೂಲಲ್ಲಿ ಇಲ್ಲಿ ಈಜು ಹೊಡಿಯೋಣ ಅಂತ ಅನ್ಬೇಕು, ಸರಿನಾ? ಸೊ ಸ್ನೇಹಿತರೆ, ನಂದು ಇನ್ನೂ ಸ್ನಾನ ಕೂಡ ಆಗಿಲ್ಲ. ಸೊ ಬೊಟ್ಟಿಟ್ಕೊಂಡಿಲ್ಲ ಅಂತ ಹೇಳಿ ಕಮೆಂಟ್ ಮಾಡೋದಕ್ಕೆ ಹೋಗಬೇಡಿ. ಸೊ ಸ್ನಾನ ಮಾಡಬೇಕು, ಸ್ವಲ್ಪ ಬಟ್ಟೆ ಮಡ್ಚೋದಿದೆ. ಸೊ ಬಟ್ಟೆ ಮಡ್ಚ್ಕೊಂಡು ಇವಾಗ ಆಲ್ರೆಡಿ 4 ಗಂಟೆ ಆಯಿತು. ಮಗಳನ್ನ ಫಸ್ಟು ಪಿಕಪ್ ಮಾಡ್ಕೊಂಬರ್ತೀನಿ. ಸೊ ಅಷ್ಟು ಅದಾದಮೇಲೆ ಬಟ್ಟೆ ಎಲ್ಲ ಮಡ್ಚಿ ಇಟ್ಕೊಂಡು ಸ್ನಾನ ಮಾಡಿಕೊಂಡ್ರೆ ನಾನು ಫ್ರೆಶ್ ಅಪ್ ಆದೆ, ಕೆಲಸ ಕೂಡ ಎಲ್ಲ ಆಯಿತು. ನಾನು ನಿಯಮ ಊಟ ಮಾಡ್ಕೊಂಡ್ವಿ. ಊಟ ಹೇಗಿತ್ತು ನಿಯಮ?
ಚೆನ್ನಾಗಿತ್ತು.
ಅನ್ನ ಸಾಂಬಾರು ಚೆನ್ನಾಗಿತ್ತಾ, ಪಲಾವ್ ಚೆನ್ನಾಗಿತ್ತಾ?
ಪಲಾವ್ ಚೆನ್ನಾಗಿತ್ತು. ಆಮೇಲೆ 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 ಪಲಾವು ಚೆನ್ನಾಗಿತ್ತು, ಸಾರನು ಚೆನ್ನಾಗಿತ್ತು.
ಎಷ್ಟು ಮಾರ್ಕ್ಸ್ ನಂಗೆ ನಿಯಮ? ಅಡುಗೆ ಮಾಡ್ತೀನಲ್ಲ, ನಂಗೆ ಎಷ್ಟು ಮಾರ್ಕ್ಸ್ ಕೊಡ್ತೀಯಾ 10 ಔಟ್ ಆಫ್?
ಗೊತ್ತಿಲ್ಲ.
ಗೊತ್ತಿಲ್ಲ, ಅದು ಗೊತ್ತಾಗ್ತಿಲ್ಲ. ಸೊ ಸ್ನೇಹಿತರೆ, ಏನೇ ಅಡುಗೆ ಮಾಡಲಿ ಹೆಂಗೈತೆ ನಿಯಮ ಅಂದರೆ ಸೂಪರ್ ಸೂಪರ್ ಅಂತಾಳೆ. ಅದೇನು ನನಗೆ ಬೇಜಾರಾಗಬಾರ್ದು ಅಂತ ಹೇಳ್ತಾಳೋ, ನಿಜವಾಗ್ಲೂ ಚೆನ್ನಾಗಿರುತ್ತೆ ಗೊತ್ತಲ್ಲ. ನಿಜವಾಗ್ಲೂ ಚೆನ್ನಾಗಿರುತ್ತಾ ನಿಯಮ ಊಟ ನಾನು ಮಾಡಿದ್ದು? ನಾನು ಅಡುಗೆ ಮಾಡಿದ್ದು ನಿಜ ಚೆನ್ನಾಗಿರುತ್ತಾ? ಊಟ ಮಾಡ್ಕೊಂಡ್ಲು ಚೆನ್ನಾಗಿ, ಹೊಟ್ಟೆ ತುಂಬ ಊಟ ಮಾಡ್ಕೊಂಡ್ಲು. ಇವಾಗ ಹೋಗ್ಬಿಟ್ಟು ಅವಳ ಫ್ರೆಂಡ್ನ ಪಿಕಪ್ ಮಾಡ್ಕೊಂಬರ್ತಾಳೆ. ಹೋಗಿ ಬರ್ತೀಯ ಒಬ್ಳೆ ಗಾಡಿ ತಗೊಂಡು?
ಏ ಹೋಗಿ ಬಾರಮ್ಮ, ಹೋಗಿ ಬಾರಮ್ಮ.
ಇಲ್ಲ.
ನಾನು ನೀನು ಹೋಗೋಣ. ಹ್ಞೂ ಸರಿ. ಟೊಪ್ಪಿಗೆ ಹಾಕೊಳಪ್ಪ ತಲೆಗೆ, ಚಳಿ ಚಳಿ ಐತಾ, ಟೊಪ್ಪಿಗೆ ಹಾಕ ಆಯ್ತಾ? ಓಕೆ ಸ್ನೇಹಿತರೆ, ಸೊ ಇವಾಗ ನನ್ನ ಮಗಳನ್ನ ಪಿಕಪ್ ಮಾಡಿಕೊಂಡು ಅಲ್ಲ ಆಯ್ತಾ ನಿನ್ನ ಕ್ಯಾಪ್ ಅಲ್ಲಿಲ್ಲ ಇರು ಕೊಟ್ಟೆ, ಪಿಕಪ್ ಮಾಡ್ಕೊಂಬಂದು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಸೊ ಸ್ನೇಹಿತರೆ, ಮತ್ತೆ ನಾನು ನೈಟ್ ಒಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವಾಗ ಎಕ್ಸಾಕ್ಟ್ ಟೈಮ್ ಬಂದುಬಿಟ್ಟು 10 ಗಂಟೆ ಆಯಿತು. ಇವಾಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಫ್ರೆಂಡ್ ಬಂದುಬಿಟ್ಟು ಇವತ್ತು ಬರೋದಿಲ್ಲ ಅಂತ ಅಂದ್ಕೊಂಡಿದ್ವಿ, ಯಾಕೆಂದರೆ ಅವಳದು ಏನೋ ಡಾಕ್ಯುಮೆಂಟ್ಸ್ ಮಾಡಿಸೋದಿತ್ತು ಅಂತ ಹೇಳ್ಬಿಟ್ಟು ಅವಳು ಶಿಕಾರಿಪುರ ಹೋಗಿದ್ಲು. ಬಟ್ ಅವಳದು ಇವತ್ತು ಒಂದೇ ದಿನಕ್ಕೇ ಎಲ್ಲ ಕೆಲಸ ಮುಗೀತು. ಅವಳು ಅಂದ್ಕೊಂಡಿದ್ಲು ಮಿನಿಮಮ್ ಒಂದು 2ರಿಂದ 3 ದಿನ ಆಗುತ್ತೆ ನನ್ನ ಕೆಲಸ ಮುಗಿಯೋದು, ಸೊ ಅಲ್ಲಿ ತನಕ ಪಾಪನ್ನ ನನ್ನ ಹತ್ರನೇ ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ಲು. ಬಟ್ ಅವಳದು ಇವತ್ತು ಒಂದೇ ದಿನ ಕೆಲಸ ಮುಗ್ದಿದ್ದಕ್ಕೆ ರಿಟರ್ನ್ ಆಗಿದ್ದಾಳೆ. ಸೊ ಬೆಳಗ್ಗೆ ಅವಳಿಗೆ ನ್ಯೂ ಇಯರ್ ವಿಶ್ ಮಾಡಬೇಕಾದ್ರೂ ಕೂಡ ಏನೋ ಒಂಥರ ಮನಸ್ಸಿಗೆ ಬೇಜಾರಂತ ಅನ್ನಿಸ್ತಿತ್ತು. ಯಾಕೆ ಅಂತಂದರೆ ಸಿಕ್ಕಾಪಟ್ಟೆ ಟೆನ್ಷನ್ ಮಾಡ್ಕೊಂಡಿದ್ಲು ಅವಳು ಡಾಕ್ಯುಮೆಂಟ್ಸ್ ಮಾಡಿಸೋದ್ರ ಸಲುವಾಗಿ. ಸೊ ಈ 2 ವೀಕ್ಸ್ ಅಥವಾ 1 ವೀಕ್ಸ್ ಹಿಂದ್ಗಡೆ ಬಂದುಬಿಟ್ಟು ಅವಳು ಡಾಕ್ಯುಮೆಂಟ್ಸಿಗೆ ತುಂಬ ಓಡಾಡಿ ಡಾಕ್ಯುಮೆಂಟ್ಸ್ನ ಮಾಡಿಸಿದ್ದು. ಬಟ್ ಅದು ಯಾವುದೋ ಒಂದು ಪರ್ಸ್ನಲ್ ಇಶ್ಯೂಸಿಂದ ಅದು ಕ್ಯಾನ್ಸಲ್ ಆಗಿತ್ತು. ಸೊ ಮತ್ತೆ ಇವಾಗ ಅವಳು ಓಡಾಡಿ ಮಾಡಿಸ್ಬೇಕು ಅಂತ ಅಂದ್ಕೊಂಡು ಸಿಕ್ಕಾಪಟ್ಟೆ ಟೆನ್ಷನ್ ಮಾಡ್ಕೊಂಡಿದ್ಲು. ಸೊ ಅವಳ ಫೀಲಿಂಗ್ಸ್ನ ಹೇಳ್ಕೊಳ್ತಿರುವಾಗ ನನಗೂ ಕೂಡ ಒಂದು ಕ್ಷಣ ಹಾಗೆ ಕಣ್ಣೀರು ಬಂದೋಗಿತ್ತು. ಸೊ ಹಾಗಾಗಿ ಅವಳನ್ನು ಬಿಟ್ಟು ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡೋದಕ್ಕೆ ಇಷ್ಟ ಆಗಲಿಲ್ಲ. ಅದರಲ್ಲೂ ಅವಳು ಅಷ್ಟೊಂದು ಫೀಲಿಂಗ್ಸ್ನ ಶೇರ್ ಮಾಡ್ಕೊಳ್ತಿದ್ದಾಳೆ ಅಂದಾಗ ನ್ಯೂ ಇಯರ್ನ ನನಗೆ ಸೆಲೆಬ್ರೇಷನ್ ಮಾಡಬೇಕು ಅಂತ ಅನ್ನಿಸಿರಲಿಲ್ಲ. ಸೊ ಹಾಗಾಗಿ ನಿನ್ನೆ ನೈಟ್ ನಾವೇನು ಸೆಲೆಬ್ರೇಷನ್ ಮಾಡಲಿಲ್ಲ. ಅಂದರೆ ಎಲ್ಲರೂ ಡಿಸೆಂಬರ್ ನೈಟ್ 12:01ಕ್ಕೆ ಅಥವಾ 12:05ಕ್ಕೆ ಕೇಕನ್ನು ಕಟ್ ಮಾಡ್ತಾರೆ. ಬಟ್ ನಾವೇನು ಮಾಡ್ತಾಯಿದ್ವಿ ಅಂದರೆ ನ್ಯೂ ಇಯರ್ ಡೇ 12 ಓ ಕ್ಲಾಕ್ ಒಳಗಡೆನೆ ಕೇಕ್ ಕಟ್ ಮಾಡೋಣ, ಕೇಕ್ ಆಮೇಲೆ ಸೆಲೆಬ್ರೇಷನ್ ಮಾಡೋಣ. ಎರಡೆರಡು ಖುಷಿ, ಒಂದು ನ್ಯೂ ಇಯರ್ ಖುಷಿ, ಇನ್ನೊಂದು ನನ್ನ ಫ್ರೆಂಡ್ದು ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಯ್ತಲ್ವ. ಸೊ ಅದೆರಡೂ ಖುಷಿಗೋಸ್ಕರ ಇವತ್ತು ಕೇಕ್ ಕಟ್ ಮಾಡಿಬಿಟ್ಟು ಸೆಲೆಬ್ರೇಷನ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಸುಮ್ಮನೆ ಹಾಗೆ ಒಳಗಡೆ ಕೇಕ್ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡೋದು ಬೇಡ ಅಂತೇಳ್ಬಿಟ್ಟು ಹೊರಗಡೆ ಕೇಕೆಲ್ಲ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ. ಸೊ ಹಾಗೆ ನನ್ನ ಇನ್ನೊಬ್ಬಳು ಬೆಸ್ಟಿನೂ ಕೂಡ ಬಂದಿದ್ಲು. ಸೊ ಚಿತ್ರದುರ್ಗದಿಂದ ಜ್ಯೋತಿ ಮತ್ತು ಜ್ಯೋತಿ ಮಕ್ಕಳು ಕೂಡ ಬಂದಿದ್ದರು. ಸೊ ನಾಳೆ ನಾವೊಂದು ಬೇರೆ ಕಡೆ ಪ್ರೋಗ್ರಾಮ್ನ ಇಟ್ಕೊಂಡಿದ್ದೆ. ಸೊ ಎಲ್ಲೋ ಹೊರಗಡೆ ಔಟಿಂಗ್ ಹೋಗ್ತಾ ಇದ್ದೀವಿ. ಅವಳದು ಕೂಡ ಎಲ್ಲ ಕೆಲಸ ಆಗಿರೋದ್ರಿಂದ ಒನ್ ಡೇ ಮನೇಲಿ ಆರಾಮಾಗಿ ಇರೋದಕ್ಕಿಂತ ಔಟಿಂಗ್ ಎಲ್ಲಾದರೂ ಹೋಗೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿ ಜ್ಯೋತಿನೂ ಕೂಡ ಇಮಿಡಿಯೇಟಾಗಿ ಕರೆಸ್ಕೊಂಡಿದ್ದೀವಿ. ಸೊ ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಸಣ್ಣ ಪುಟ್ಟ ಕೆಲಸಗಳನ್ನ ಮುಗಿಸ್ಕೊಂಡು ಅವಳು ಕೂಡ ಹೊರಟು ಬಂದು, ಹಾಗಾಗಿ ಎಲ್ಲ ಫ್ರೆಂಡ್ಸ್ ಇರ್ತೀವಿ, ಚೆನ್ನಾಗಿರುತ್ತೆ. ಆಮೇಲೆ ಫೈರ್ ಕ್ಯಾಂಪ್ ಕೂಡ ಮಾಡ್ಕೊಂಡು ಮಾಡಿದ್ರೆ ಇನ್ನೂ ಕೂಡ ಸಖತ್ತಾಗಿರುತ್ತೆ ಅಂತ ಹೇಳ್ಬಿಟ್ಟು ಕೇಕೆಲ್ಲ ಕಟ್ ಮಾಡಿ ನಾವು ಇವತ್ತು ನ್ಯೂ ಇಯರ್ನ ಸೆಲೆಬ್ರೇಷನ್ ಮಾಡ್ತಾಯಿದ್ದೀನಿ. ಇನ್ನೊಂದು ಏನು ಹೇಳಬೇಕು ಅಂತಂದರೆ, ಈ ಡೇ ನನಗೆ ತುಂಬಾ ಮೆಮೊರಬಲ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತೀರಾ? ಸೊ ಈ ರೀತಿ ನ್ಯೂ ಇಯರ್ ನಾನು ಯಾವತ್ತೂ ಸೆಲೆಬ್ರೇಷನ್ ಮಾಡಿಲ್ಲ. ಸೊ ಯಾವತ್ತೂ ಹೊರಗಡೆ ಕೇಕಿ ಹೊಡ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಕೇಕೆಲ್ಲ ಕಟ್ ಮಾಡಿದ್ದು ಗೊತ್ತೇ ಇಲ್ಲ. ಸೊ ಇದೇ Frist Time. So fire ಎಲ್ಲ ಹಾಕ್ಕೊಂಡು ಸೊ ಸಖತ್ತಾಗಿ ಡ್ಯಾನ್ಸ್ ಮಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಕೇಕೆಲ್ಲ ಕಟ್ ಮಾಡ್ತಾ ಇರೋದಂತೂ ಸಖತ್ತಾಗಿತ್ತು. ಸೊ ನೋಡಿ ಎಲ್ಲರೂ ಡ್ಯಾನ್ಸ್ನ ಮಾಡ್ತಾಯಿದ್ದೀವಿ. ಸೊ ಯೂಟ್ಯೂಬ್ ರೂಲ್ಸ್ ಗೊತ್ತಲ್ವಾ, ಸೊ ಮ್ಯೂಸಿಕ್ಸು ಆ ಥರದ್ದೆಲ್ಲ ಕೇಳೋ ಹಾಗಿರಲ್ಲ. ಹಾಗೆ ಅಂದ್ಕೊಂಡು ನಾವು ಮ್ಯೂಸಿಕ್ಸ್ನ ಏನೂ ಹಾಕಲಿಲ್ಲ. ಸೊ ಹಾಗೆಯೇ ನಿಮಗೆ ಸಿಂಪಲಾಗಿ ನಾನು ಡ್ಯಾನ್ಸ್ನ ಒಂದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಫ್ರೆಂಡ್ ಜೋಗೆ ಡ್ಯಾನ್ಸ್ ಮಾಡಬಾರೆ ಅಂತಂದರೆ, ನನಗೆ ಡ್ಯಾನ್ಸ್ ಬರಲ್ಲ ಕಣವ, ನೀವು ಮಾಡಿ ನಾನು ನಿಂತ್ಕೊಂಡು ನೋಡ್ತೀನಿ ಅಂತಂದ್ಲು. ಅದಕ್ಕೆ ಅವಳನ್ನ ಕರ್ಕೊಂಡ್ಬಿಟ್ಟು ಸ್ವಲ್ಪ ಹೊತ್ತು ಡ್ಯಾನ್ಸ್ ಕೂಡ ಮಾಡಿದ್ದಾಯಿತು. ನಮಗಿಂತ ಮಕ್ಕಳಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದರು. ಸೊ ನಮ್ಮ ಮಕ್ಕಳಿಗಂತೂ ಇದು Frist Time ಎಕ್ಸ್ಪೀರಿಯನ್ಸನ್ನು ಹೇಳ್ಬೋದು. ಯಾಕೆಂದರೆ ನಾನು ಯಾವಾಗಲೂ ಈ ರೀತಿ ಸೆಲೆಬ್ರೇಷನ್ ಮಾಡೋದಿಲ್ಲ ನೋಡಿ. ಸೊ ಹಾಗಾಗಿ ಹಾಗೆ ಊರಿಂದ ಅಮ್ಮನೂ ಕೂಡ ಬಂದಿದ್ದಾರೆ. ಅಮ್ಮನಿಗೆ ಸ್ವಲ್ಪ ನಿಶಕ್ತಿ ಆಗ್ಬಿಟ್ಟು ತಲೆನೋ ತಿರುಗ್ತಾ ಇತ್ತಂತೆ. ಸೊ ಮನೆಯಿಂದ ಸ್ವಲ್ಪ ಹೊರಗೆ ಬಂದರೆ ಅವ್ರಿಗೂ ಕೂಡ ಮೈಂಡ್ ಒಂಥರ ಚೆನ್ನಾಗಿರುತ್ತೆ ಅಂತ ಹೇಳಿ ಅಮ್ಮನೂ ಕೂಡ ಫೋನ್ ಮಾಡಿ ಕರೆಸ್ಕೊಂಡಿದ್ವಿ. ಅಂದರೆ ನನ್ನ ಸಣ್ಣ ತಮ್ಮನೇ ನಮ್ಮದೇ ಬೈಕ್ ತೊಗೊಂಡು ಹೋಗ್ಬಿಟ್ಟು ಕರ್ಕೊಂಡು ಬಂದಿದ್ದಾನೆ. ಸೊ ಅಮ್ಮನೂ ಕೂಡ ಇದ್ದಾರೆ, ಬಟ್ ನಮ್ಮ ಜೊತೆ ಜಾಯಿನ್ ಆಗಲಿಲ್ಲ. ಯಾಕೆಂದರೆ ನಮ್ಮಮ್ಮ ಕೇಕ್ ತಿನ್ನಲ್ಲ, ಯಾಕೆಂದರೆ ಅದಕ್ಕೆ ಎಗ್ ಹಾಕಿರ್ತಾರೆ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಕೇಕ್ ತಿನ್ನೋದಿಲ್ಲ. ಹಾಗಾಗಿ ಇಲ್ಲಪ್ಪ ನೀವು ಎಲ್ಲ ಎಂಜಾಯ್ ಮಾಡಿ, ನಾನು ಕುತ್ಕೊಂಡು ನೋಡ್ತೀನಿ, ನಾನು ಕುತ್ಕೊಂಡು ನೋಡಿ ಖುಷಿ ಪಡ್ತೀನಿ, ನನ್ನಿಂದ ಆಗಲ್ಲ, ತುಂಬ ತಲೆ ತಿರುಗ್ತಾ ಇದೆ ಅಂತ ಹೇಳ್ಬಿಟ್ಟು ಅಮ್ಮ ಸೈಡಲ್ಲಿ ಕುತ್ಕೊಂಡಿದ್ರು. ತಮ್ಮ ಇದ್ದಾನೆ, ಮತ್ತು ಅಕ್ಕ, ಅಕ್ಕನ ಮಕ್ಕಳು ಎಲ್ಲರೂ ಸೇರಿ ಇವತ್ತು ಒಂದು ನ್ಯೂ ಇಯರ್ನ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ಅಕ್ಕರ್ದು ಆಲ್ರೆಡಿ ಊಟ ಆಗಿತ್ತಂತೆ. ಸೊ ಅಂದರೆ ಈ New Year Celebration ಮಾಡೋ ಪ್ಲ್ಯಾನು ಕೂಡ ನಮಗೆ ಇರಲಿಲ್ಲ. ಬಟ್ ಅವಳು ಯಾವುದೇ ಸಮಸ್ಯೆ ಇಲ್ಲದೆ ಎಲ್ಲ ಕೆಲಸ ಮುಗೀತು ಅಂತ ಅಂದ್ಲಲ್ವಾ, ಸೊ ಆ ಒಂದು ಖುಷಿಗೊಂದರ್ಧ ನಾವು ಓಕೆ ನ್ಯೂ ಇಯರು ಕೂಡ ಇದೆ, ಎಲ್ಲ ಫ್ರೆಂಡ್ಸು ಸೇರಿದ್ದೀವಲ್ವ, ಸೊ ಒಂದು ವರ್ಷನಾದರೂ ಈ ಥರ ಗ್ರ್ಯಾಂಡಾಗಿ New Year Celebration ಮಾಡೋಣ ಅಂದ್ಕೊಂಡು ನಮ್ಮ ಮನೆಯವ್ರಿಗೆ ಹೇಳ್ಬಿಟ್ಟು ಕೇಕ್ ತರಿಸ್ದೆ. ಸೊ ಇದ್ರ ಜೊತೆ ಸ್ವಲ್ಪ ಚಿಪ್ಸು ಖಾರ ಅದು ಇದು ಇತ್ತು. ಸೊ ನಾವೇನು ನೈಟ್ ಟೈಮ್ ಚಿಪ್ಸು ಆ ಥರದ್ದೇನು ಬೇಡ ಅಂದ್ಕೊಂಡ್ವಿ, ಯಾಕೆಂದರೆ ಮಕ್ಕಳು ಊಟ ಮಾಡೋದಿಲ್ಲ ನೋಡಿ. ಸೊ ಆಲ್ರೆಡಿ 10 ಗಂಟೆ ಆಗೋಗಿತ್ತು. ಹಾಗಂತ ಸೀದಾ ಡಿನ್ನರ್ ಮಾಡೋದು ಅಂತ ಅಂದ್ಕೊಂಡ್ವಿ. ಏನಾದರೂ ಸ್ವೀಟ್ ಮಾಡೋಣ ಅಂತಂದರೆ ನನ್ನ ಫ್ರೆಂಡ್ ಸ್ವೀಟ್ ಇಷ್ಟನೇ ಪಡೋದಿಲ್ಲ. ಸೊ ಹಂಗಾಗಿ ಏನು ಬೇಡಪ್ಪ ಸ್ವೀಟು, ಕೇಕ್ ಬೇರೆ ತರಿಸಿರ್ತೀವಿ, ಸ್ವೀಟೆಲ್ಲ ಮಾಡೋದು ಬೇಡವೇ ಬೇಡ ಅಂತೇಳ್ಬಿಟ್ಟು ನನಗೂ ಕೂಡ ಏನೂ ಮಾಡೋದಕ್ಕೆ ಬಿಡಲಿಲ್ಲ. ಇವತ್ತಿನ ಊಟ ಏನು ಅಂತೇಳ್ಬಿಟ್ಟು ನಾನು ನಿಮಗೆ ಆಮೇಲೆ ಶೇರ್ ಮಾಡ್ಕೊಳ್ತೀನಿ.
So ಸ್ನೇಹಿತರೆ, ಡ್ಯಾನ್ಸ್ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಬೆಂಕಿ ಎಲ್ಲ ಆರಿಸ್ಬಿಟ್ವಿ. ಯಾಕೆಂದರೆ ದನಕರುಗಳು ಓಡಾಡ್ತಿರುತ್ತೆ ನೈಟ್ ಟೈಮ್, ಆಮೇಲೆ ಹಂದಿಗಳು ಸಹ ಓಡಾಡ್ತಿರುತ್ತೆ, ನಾಯಿಗಳು ಓಡಾಡ್ತಿರುತ್ತೆ, ಮತ್ತು ಸುಟ್ಕೊಂಡ್ರೆ ತುಂಬ ಕಷ್ಟ ಅಂತ ಹೇಳ್ಬಿಟ್ಟು ಬೆಂಕಿ ಎಲ್ಲ ನೀಟಾಗಿ ನನ್ಸಿ ನಾವು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಸೊ ಇವತ್ತೇನು ಅಂತ ಸ್ಪೆಷಲ್ ಊಟ ಏನಿಲ್ಲ, ಸೊ ಮಾಮೂಲು ಅನ್ನ ಸಾಂಬಾರು. ಇನ್ನು ಪಾರ್ಟಿ ಮಾಡೋಣ ಅಂತ ಹೇಳ್ಬಿಟ್ಟು ಚಿಪ್ಸ್ ಕೂಡ ತೊಗೊಂಡು ಬಂದಿದ್ವಿ. ಸೊ ಚಿಪ್ಸ್ ಇಟ್ಕೊಂಡಿದ್ದೀನಿ. ಹಾಗೆ ಇವತ್ತು ಸಾಂಬಾರು ಬಂದುಬಿಟ್ಟು ಸಬ್ಬಸಿಗೆ ಸೊಪ್ಪು ಮತ್ತು ಬೇಳೆ ಹಾಕ್ಬಿಟ್ಟು ಸಾಂಬಾರು ಮಾಡಿದ್ದೆ. ಸಖತ್ ಟೇಸ್ಟಿಯಾಗಿತ್ತು. ನಿಮಗೆ ಲೈನ್ಸ್ ಕಾಣಿಸುತ್ತಲ್ವ, ಸೊ ಅಲ್ಲಿಗೆ ತನಕ ನಾನು ಸಾಂಬಾರು ಮಾಡಿದ್ದು. ಸೊ ಎಲ್ಲ ಖಾಲಿ ಆಗಿಬಿಟ್ಟು ಸ್ವಲ್ಪ ಸ್ವಲ್ಪ ಸಾಂಬಾರು ಕೂಡ ಮಿಕ್ಕಿತ್ತು. ಇನ್ನು ಅಕ್ಕ, ಅಮ್ಮ, ತಮ್ಮ ಅವರೆಲ್ಲ ವಾಪಸ್ ಹೋದರು. ಯಾಕೆ ಅಂತಂದರೆ ಅವ್ರದ್ದು ಆಲ್ರೆಡಿ ಊಟ ಆಗಿತ್ತಂತೆ. ಸೊ ತುಂಬ ಕರೆದೆ ನಾನು, ಬನ್ನಿ ಊಟ ಮಾಡೋಣ ಅಂತ ಹೇಳಿ. ಇಲ್ಲ, ನಂದು ಆಲ್ರೆಡಿ ಊಟ ಹೋಗಿದೆ, ಇನ್ನು ಓವರ್ ಆಗಿಬಿಟ್ರಂತೂ ತಡ್ಕೊಳಕ್ಕಾಗಲ್ಲ, ನೈಟ್ ನಿದ್ದೆನೂ ಕೂಡ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಅವಳು ಹಾಗೆ ಕೂಡ ಹೋದ್ಲು. ಮಕ್ಕಳಿಗೆಲ್ಲ ಸಪ್ರೇಟಾಗಿ ಊಟನೇ ಹಾಕ್ಕೊಟ್ಟಿದ್ದು. ಇನ್ನು ನಾವು ಮೂವರು ಒಂದೇ ತಟ್ಟೆಯಲ್ಲಿ ಊಟ ಮಾಡ್ಕೊಳ್ತಾ ಇದ್ದೀವಿ. ಸೊ ಈ ಥರ ಸಿಕ್ಕಾಗ ಒಂದೇ ತಟ್ಟೆಯಲ್ಲಿ ಊಟ ಮಾಡ್ಕೊಳ್ತಾ ಇರ್ತೀವಿ. ನಾನು ಸೌಮ್ಯ ಅಂತೂ ಚಿಕ್ಕ ವಯಸ್ಸಿಂದನೂ ಕೂಡ ಜೊತೆಗೇ ಊಟ ಮಾಡಿಕೊಂಡು ಬೆಳ್ಕೊಂಡು ಬಂದಿರೋದು. ಬಟ್ ಇವಾಗ ಸಿಕ್ಕಾಗ ಮಾತ್ರ ಅದನ್ನು ಮತ್ತೆ ನಾವು ಮೆಲ್ಕು ಹಾಕಿ ಮತ್ತೆ ನಾವು ಅದನ್ನು ಊಟ ಮಾಡೋದಂತೂ ಸಖತ್ತಾಗಿರುತ್ತೆ. ಜ್ಯೋತಿ ನಾವು ಯಾವಾಗಲೂ ಒಂದೇ ತಟ್ಟೆಲಿ ಊಟ ಮಾಡಿಲ್ಲ. ಯಾಕೆಂದರೆ ಹೈಸ್ಕೂಲ್ಗೆ ಹೋಗ್ಬೇಕಾದ್ರೂ ಕೂಡ ನಾವೇನು ಬಾಕ್ಸ್ ಒಯ್ತಿರ್ಲಿಲ್ಲ. ಜ್ಯೋತಿ ಬಂದ್ಬಿಟ್ಟು ಹಾಸ್ಟ್ಲಲ್ಲಿ ಇದ್ಲಲ್ವ, ಸೊ ಹಾಸ್ಟ್ಲಲ್ಲಿ ಅವಳು ಊಟ ಮಾಡ್ಕೊಂಡು ಬರ್ತಿದ್ಲು. ಒಂದೇ ತಟ್ಟೆಯಲ್ಲಿ ನಾನು ಜೋ ಊಟ ಮಾಡ್ತಾ ಇರೋದು ಇದೇ Frist Time. So ಸಿಕ್ಕಾಗೆಲ್ಲ ಒಂದೊಂದೆರಡು ತುತ್ತು ಊಟ ಮಾಡಿಸ್ತಿದ್ವಿ ಅಷ್ಟೇ, ಬಟ್ ಒಂದೇ ತಟ್ಟೆಯಲ್ಲಿ ಇದೇ Frist Time ಊಟ ಮಾಡ್ತಾಯಿದ್ವಿ. ಇನ್ನು ವಾಸವಿ ಬಂದುಬಿಟ್ಟು ನಾನು ವೀಡಿಯೋ ಮಾಡ್ತಾಯಿದ್ದೆ, ಆಂಟಿ ನಾನು ವೀಡಿಯೋ ಮಾಡ್ತೀನಿ, ಸೊ ನೀವು ಎಲ್ಲರೂ ಒಬ್ರಿಗೊಬ್ರು ಊಟ ಮಾಡಿಸ್ಕೊಳ್ರಿ ಚೆನ್ನಾಗಿರತ್ತೆ ಅಂತ ಹೇಳಿ ಅವಳು ವೀಡಿಯೋ ಮಾಡ್ತಿದ್ದಾಳೆ. ನಾವೇನು ಸೊ ಮೂವರು ಒಬ್ರಿಗೊಬ್ರಿಗೊಬ್ರಿಗೊಬ್ರು ತುತ್ತಿಡೋ ಥರ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡ್ವಿ. ಬಟ್ ಅದು ಯಾಕೋ ಶೇಪ್ ಹೆಂಗೆ ಹಿಡ್ಕೋಬೇಕು ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಊಟ ಮಾಡ್ತಾಯಿದ್ವಿ. ಸಿಕ್ಕಾಪಟ್ಟೆ ಕಾಮಿಡಿ ಆಗಿತ್ತು ಇದಂತೂ. ಯಾಕೆ ಅಂದರೆ ಒಬ್ಬೊಬ್ರು ಆ ಕಡೆ ತಿರ್ಕೊಂಡು ಈ ಕಡೆ ತಿರ್ಕೊಂಡು ಊಟ ಮಾಡ್ತಾಯಿದ್ವಲ್ವ, ಸೊ ಅದೆಲ್ಲ ನೆತ್ತಿಗೆ ಹತ್ಕೊಂಡ್ಬಿಟ್ಟಿತ್ತು. ಸೊ ಹಾಗಾಗಿ ಹಾಗೆ ಸ್ನೇಹಿತರೆ, ಇವತ್ತಿನ ನನ್ನ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು, ಇಷ್ಟ ಆಯಿತಾ? ಖಂಡಿತ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Bye.